ನಮಸ್ಕಾರ ಎಲ್ರಿಗೂ. ಎಲ್ರು ಹೆಂಗದಿರಿ? ಎಲ್ರು ಆರಾಮದಿರ ಅಂತ ಅನ್ಕೊಳಕತ್ತೀನಿ. Welcome back to Nidhis Family Kannada Vlog. ಇವತ್ತು ಉತ್ತರ ಕರ್ನಾಟಕ ವಡಪ ಪಾರ್ಟ್ 2 ಶೇರ್ ಮಾಡಕತ್ತೀನಿ. ಪಾರ್ಟ್ 1 ಎಲ್ಲರೂ ಚಲೋಗೆ ರೆಸ್ಪಾನ್ಸ್ ಕೊಟ್ಟಿರಿ. ಪಾರ್ಟ್ 2ನು ಚಲೋಗೆ ಹಂಗೆ ರೆಸ್ಪಾನ್ಸ್ ಕೊಡ್ರಿ. ಎಲ್ರು ಆದಷ್ಟು ವಿಡಿಯೋ ನೋಡ್ರಿ ಅಂತೀನಿ. ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಮತ್ ನನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಇನ್ನ ಯಾರೆಲ್ಲ ಪಾರ್ಟ್ 1 ನೋಡಿಲ್ಲ, ಹೋಗಿ ನನ್ ಚಾನಲ್ ಒಳಗ್ ಚೆಕ್ ಮಾಡ್ರಿ, ನೀವು ವಿಡಿಯೋ ನೋಡ್ಬೋದು. ಮತ್ತ ಪಾರ್ಟ್ 2 ವಿಡಿಯೋ ಚಾಲು ಮಾಡೋನು ಬರ್ರಿ. ಫಸ್ಟ್ನೇ ನಂಬರ್ ಒಡಪ ಐತಿ. ಸರಸ್ವತಿ ಪೂಜೆ ಮಾಡೋದು ವಿದ್ಯಕ್ಕಾಗಿ, ಲಕ್ಷ್ಮೀ ಪೂಜೆ ಮಾಡೋದು ಸೌಭಾಗ್ಯಕ್ಕಾಗಿ, ನಮ್ಮ ಶಿವಾನಂದವರ ಪಾದ ಪೂಜೆ ಮಾಡೋದು ಮಾಂಗಲ್ಯ ಭಾಗ್ಯಕ್ಕಾಗಿ. ಎರಡನೇ ನಂಬರ್ ಒಡಪ ಐತಿ. ಹೇಳಾಕ ಹೆಸರು ಚಂದ, ಕೇಳಾಕ ಕತಿ ಚಂದ, ರಾಮಗ್ ಸೀತಾ ಚಂದ, ನಮ್ ಶಿವಾನಂದರಿಗೆ ನಾನೇ ಚಂದ. ಮೂರನೇ ನಂಬರ್ ಒಡಪ ಐತಿ. ಮಲ್ಲಮ್ಮನ ಮೂಗಿನಲ್ಲಿರುವುದು ವಜ್ರದ ನತ್ತು. ಶಿವಾನಂದರ ಹೆಸರು ಹೇಳ್ತೀನಿ ಮೂರು ಸಂಜೆಯ ಹೊತ್ತು. ನಾಲ್ಕನೇ ನಂಬರ್ ಒಡಪ ಐತಿ. ಕಮಲವಿರುವುದು ಸಮುದ್ರದಲ್ಲಿ, ಲಕ್ಷ್ಮಿ ಇರುವಳು ಕಮಲದಲ್ಲಿ, ಶಿವಾನಂದರ ಮನಸ್ಸು ಇರುವುದು ನನ್ನ ಹೃದಯದಲ್ಲಿ. ಐದನೇ ನಂಬರ್ ಒಡಪ ಐತಿ. ಉಂಡು ತಿಂದು ಹೇಳ್ತೀವಿ ತಂದೆ ತಾಯಿ ಹೆಸರು, ಉಟ್ಟು ತೊಟ್ಟು ಹೇಳ್ತೀವಿ ಅಣ್ಣ ತಮ್ಮಂದಿರ ಹೆಸರು, ಹೋಗಿ ಬಂದು ಹೇಳ್ತೀವಿ ಬಂಧು ಬಳಗದ ಹೆಸರು, ಸಾವಿರಾರು ಮಂದ್ಯಾಗ ಹೇಳ್ತೀವಿ ನಮ್ ಶಿವಾನಂದ್ರವರ ಹೆಸರು. ಆರನೇ ನಂಬರ್ ಒಡಪ ಐತಿ. ಬಂಗಾರ ಕುರ್ಚಿ ಮೇಲೆ ಕೂತಿರ್ಬೇಕು, ಇಂಗ್ಲಿಷ್ ಪುಸ್ತಕ ಓದ್ತಿರ್ಬೇಕು, ಬೆಂಗಳೂರ್ ತನ ಬೆಳಕಿರ್ಬೇಕು, ಮೈಸೂರ್ ತನ ಮಾತಿರಬೇಕು, ಕಾಶಿ ಸರದ ಮೇಲ್ ಕಣ್ಣಿರ್ಬೇಕು, ನನ್ ಮೇಲ್ ಪ್ರೀತಿ ಇರಬೇಕು ಶಿವಾನಂದ. ಏಳನೇ ನಂಬರ್ ಒಡಪ ಐತಿ. ಶ್ರೀರಾಮ ಲಕ್ಷ್ಮಣರಿಗೆ ಭಕ್ತಿಯಿಂದ ಬೋರೆ ಹಣ್ಣು ತಿನ್ನಿಸಿದಳು ಶಬರಿ. ಶಿವಾನಂದರ ಹೆಸರು ಹೇಳ್ತೀನಿ, ಕಟ್ಟಿಯವರ ಕುವರಿ. ಎಂಟನೇ ನಂಬರ್ ಒಡಪ ಐತಿ. ಗೋಕಾಕ್ ಕರ್ದೆಂಟ, ಬಾಗಲಕೋಟ್ ಸಿಮೆಂಟ, ನಮ್ ಶಿವಾನಂದರ್ ನನಗ್ ಪರ್ಮನೆಂಟ್. ಒಂಬತ್ತನೇ ನಂಬರ್ ಒಡಪ ಐತಿ. ನೀರಿಗೆ ಇಂಗ್ಲಿಷ್ ನಲ್ಲಿ ಅನ್ನುವುದು ವಾಟರ್. ಶಿವಾನಂದರ ಹೆಸರು ಹೇಳ್ತೀನಿ, ಸಿದ್ದರಾಮ್ ಮತ್ತು ಮಲ್ಲು ಅವರ ಸಿಸ್ಟರ್. 10ನೇ ನಂಬರ್ ಒಡಪ ಐತಿ. ಇದು ಲಾಸ್ಟ್ ಒನ್ ಒಡಪ ಐತಿ. ತೋಟದಲ್ಲಿರುವುದು ಸಸಿ, ಪೆನ್ನಿನಲ್ಲಿರುವುದು ಮಸಿ. ಶಿವಾನಂದರ ಹೆಸರು ಹೇಳ್ತೀನಿ, ಗಂಗಾನವರ ಸಸಿ. ಇದು ಗಂಗಾನವ್ರ ಏನೈತ್ಲ, ನಮ್ಮ ಸರ್ ನೇಮ್ ಐತಿ. ನೀವ್ ಅಲ್ಲಿ ನಿಮ್ ಸರ್ ನೇಮ್ ಆಡ್ ಮಾಡ್ಬೋದು.
ನೋಡಿದ್ರಲ್ಲ ಉತ್ತರ ಕರ್ನಾಟಕ ವಡಪ ಪಾರ್ಟ್ 2 ವಿಡಿಯೋ ನಿಮ್ಗೆ ಹೆಂಗ್ ಅನಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆದಷ್ಟು ಈ ವಿಡಿಯೋ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ರಿ. ನನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ವಿಡಿಯೋ ನೋಡ್ರಿ. ಇನ್ನ ಪಾರ್ಟ್ 1 ವಿಡಿಯೋ ಯಾರೆಲ್ಲ ನೋಡಿಲ್ಲ, ಹೋಗಿ ನನ್ ಚಾನಲ್ ಒಳಗ ಆ ವಿಡಿಯೋನು ನೋಡ್ರಿ. ಮತ್ತ ಆದಷ್ಟು ಚಲೋ ರೆಸಿಪಿ ವಿಡಿಯೋಗಳನ್ನು ಮಾಡಕ್ ಟ್ರೈ ಮಾಡ್ತೀನಿ. ಪಾರ್ಟ್ 3ನು, ಇದು ವಿಡಿಯೋ ಚಲೋ ಆಯ್ತಂದ್ರ ಪಾರ್ಟ್ 3ನು ಮಾಡಕ್ ನಾ ಟ್ರೈ ಮಾಡ್ತೀನಿ. ಮತ್ತೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ವಿಡಿಯೋ ನೋಡ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಉತ್ತರ ಕನ್ನಡತಿಯನ್ನ ಸದಾ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಾಗ ಸಿಗ್ತೀನಂತ, ಅಲ್ಲಿವರೆಗೂ ಬಾಯ್.